ಮಂಗಳವಾರ ಗೃಹ ಸಚಿವರಾದ ಡಾಕ್ಟರ್ G Parameshwar ಮತ್ತು Satish Jarakiholi ಅವರ ಭೇಟಿ ಸಾಕಷ್ಟು ಕುತೂಹಲಕ್ಕೆ ಕಾರಣವಾಗಿದೆ. ಯಾಕೆಂದ್ರೆ ಈಗ ಆಪರೇಷನ್ ಕಮಲ ನಡೀತಾ ಇರುವಂತಹ ಸಂದರ್ಭ, ಈ ಸಂದರ್ಭದಲ್ಲಿ ಈ ಇಬ್ಬರು ನಾಯಕರ ಭೇಟಿ ಸಾಕಷ್ಟು ಕುತೂಹಲವನ್ನ ಕೆರಳಿಸಿದೆ. ಆಪರೇಷನ್ ಕಮಲದ ನಿಟ್ಟಿನಲ್ಲಿ ಇವರೇನಾದ್ರೂ ಪ್ಲಾನ್ಸ್ ನಡೆಸ್ತಾ ಇದ್ದಾರಾ ಅನ್ನುವಂತಹ ಪ್ರಶ್ನೆ ಇದೀಗ ಎದ್ದಿದೆ. ಈ ಹಿಂದೆಯೂ ಕೂಡ ಇವರಿಬ್ಬರ ಭೇಟಿ ಸಾಕಷ್ಟು ಊಹಾಪೋಹಗಳಿಗೆ ಕಾರಣವಾಗಿತ್ತು. ಈಗಲೂ ಕೂಡ ಅವರು ಸತಿ ಸಚಿವರಾದಂತಹ Satish Jarakiholi ಅವರನ್ನ ಭೇಟಿಯಾಗಿ ಗೌಪ್ಯ ಚರ್ಚೆಯನ್ನ ನಡೆಸಿರೋ ಕಾರಣ ರಾಜ್ಯದಲ್ಲಿ ಆಪರೇಷನ್ ಕಮಲ ಕುರಿತಂತೆ ಚರ್ಚೆಗಳು ನಡೀತಾ ಇರುವ ಬೆನ್ನಲ್ಲೇ ಇಬ್ಬರು ನಾಯಕರ ಭೇಟಿ ಕುತೂಹಲ ಮೂಡಿಸಿದೆ. ಈ ಕುರಿತು ಪ್ರತಿಕ್ರಿಯಿಸಿರುವಂತಹ Satish Jarakiholi ಅವರು, ಪರಮೇಶ್ವರ್ ಭೇಟಿ ಕೇವಲ ಸೌಹಾರ್ದಯುತವಾದದ್ದು. ಲೋಕಸಭಾ ಚುನಾವಣೆ ಫಲಿತಾಂಶದ ಬಗ್ಗೆಯಷ್ಟೇ ಚರ್ಚೆ ಮಾಡಿದ್ದೇವೆ. ಲೋಕಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಎಷ್ಟು ಸ್ಥಾನ ಗೆಲ್ಲಬಹುದು ಎಂಬ ಬಗ್ಗೆ ಮಾತುಕತೆ ನಡೆಸಿದ್ದೇವೆ ಎಂದರು. ಲೋಕಸಭೆ ಚುನಾವಣೆಗೂ ಮುನ್ನ ಕೆಲವರು ಡಿಸಿಎಂ ಹುದ್ದೆ ಸೃಷ್ಟಿಯ ಬಗ್ಗೆ ಗುಲ್ಲೆಬ್ಬಿಸಿದ್ರು. ಇದರಿಂದ ಲಾಭ ಪಡೆಯೋದಕ್ಕೆ ನೋಡ್ತಾ ಇದ್ರು. ಇದೀಗ ಚುನಾವಣೆಯೇ ಮುಗ್ದು ಹೋಗಿದೆ, ಅದೆಲ್ಲ ಚರ್ಚೆ ಆಗೋದಿಲ್ಲ. ಇನ್ನು ಸರ್ಕಾರದ ಪತನವಾಗುತ್ತೆ ಅಂತ ನಾಯಕರು ಹೇಳ್ತಾ ಇದ್ದಾರೆ. ಆದ್ರೆ ಇದು ಸಾಧ್ಯವಿಲ್ಲ. ಎಲ್ಲಾ ಪಕ್ಷದಲ್ಲೂ ಕೂಡ ಶಾಸಕರ ಅಸಮಾಧಾನ ಇದ್ದೇ ಇರ್ತದೆ. ಹಾಗೆಂದು ಸರ್ಕಾರವೇ ಪತನವಾಗುತ್ತೆ ಎಂಬುದರಲ್ಲಿ ಅರ್ಥವಿಲ್ಲ ಅಂತ ಜಾರಕಿಹೊಳಿ ತಿಳಿಸಿದ್ರು. ರಾಜ್ಯದ ಏಳು ಜಿಲ್ಲೆಗಳಲ್ಲಿ ಬಿರುಗಾಳಿ ಸಹಿತ ಭಾರಿ ಮಳೆಯಾಗುವ ಸಾಧ್ಯತೆ ಇದೆ ಅಂತ ಹವಾಮಾನ ಇಲಾಖೆ ವರದಿಯನ್ನ ಕೊಟ್ಟಿದೆ. ಅಲ್ಲದೆ ಸಾಕಷ್ಟು ಕಡೆ ಈಗಾಗಲೇ ಮಳೆಯಾಗಿದ್ದ ಪ್ರಮಾಣ ಎಷ್ಟೆಷ್ಟಿದೆ ಅನ್ನೋದರ ಲಿಸ್ಟ್ ಅನ್ನು ಸಹ ಹೇಳಿದೆ. ಹಾಗಾದ್ರೆ ಯಾವ್ದ್ಯಾವ್ದು ಆ ಏಳು ಜಿಲ್ಲೆಗಳು ಅನ್ನುವಂಥದ್ದನ್ನ ನೋಡೋಣ. ಜೊತೆಗೆ ನಿನ್ನೆ ಎಷ್ಟೆಲ್ಲ ಮಳೆಯಾಗಿದೆ ಯಾವ್ಯಾವ ಜಿಲ್ಲೆಗಳಲ್ಲಿ ಅನ್ನೋದನ್ನ ಸಹ ತಿಳಿದುಕೊಳ್ಳೋಣ. ಇಂದು ರಾಜ್ಯದ ಏಳು ಜಿಲ್ಲೆಗಳಲ್ಲಿ ಬಿರುಗಾಳಿ ಸಹಿತ ಭಾರಿ ಮಳೆಯಾಗಲಿದೆ ಅಂತ ಭಾರತೀಯ ಹವಾಮಾನ ಇಲಾಖೆ ಎಚ್ಚರಿಕೆಯನ್ನ ನೀಡಿದೆ. ಬಳ್ಳಾರಿ, ಚಾಮರಾಜನಗರ, ಹಾಸನ, ಕೊಡಗು, ಮಂಡ್ಯ, ಮೈಸೂರು, ಶಿವಮೊಗ್ಗ ಜಿಲ್ಲೆಗಳಿಗೆ ಯೆಲ್ಲೋ ಅಲರ್ಟ್ ಅನ್ನು ಸಹ ಜಾರಿಗೊಳಿಸಲಾಗಿದೆ. ಗುಡುಗು ಮಿಂಚು ಸಹಿತ ನಲವತ್ತರಿಂದ ಐವತ್ತು ಕಿಲೋಮೀಟರ್ ವೇಗದ ಗಾಳಿ ಬೀಸಬಹುದು ಅಂತ I M D ಹೇಳ್ಕೊಂಡಿದೆ. ಮಂಗಳವಾರ ಎಲ್ಲಿ ಎಷ್ಟು ಮಳೆಯಾಗಿದೆ ಅಂತ ನೋಡೋದಾದ್ರೆ ಕಲಬುರಗಿಯಲ್ಲಿ ಆರು ಪಾಯಿಂಟ್ ಸೊನ್ನೆ ಎಂಎಂ, ಗದಗ ಐದು ಪಾಯಿಂಟ್ ಎಂಟು ಮಿಲಿಮೀಟರ್, ಹೊನ್ನಾವರದಲ್ಲಿ ಒಂದು ಮಿಲಿಮೀಟರ್, ಚಿತ್ರದುರ್ಗದಲ್ಲಿ ಸೊನ್ನೆ ಪಾಯಿಂಟ್ ನಾಲ್ಕು ಮಿಲಿಮೀಟರ್, ಮಂಗಳೂರಿನಲ್ಲಿ ಹದಿನಾರು ಪಾಯಿಂಟ್ ಆರು ಮಿಲಿಮೀಟರ್, ಕೊಪ್ಪಳದಲ್ಲಿ ಮೂರು ಪಾಯಿಂಟ್ ಸೊನ್ನೆ ಮಿಲಿಮೀಟರ್, ಶಿವಮೊಗ್ಗದಲ್ಲಿ ಒಂದು ಮಿಲಿಮೀಟರ್, ಮಂಡ್ಯದಲ್ಲಿ ಸೊನ್ನೆ ಪಾಯಿಂಟ್ ಐದು ಮಿಲಿಮೀಟರ್, ಗಂಗಾವತಿಯಲ್ಲಿ ಹದಿನೆಂಟು ಪಾಯಿಂಟ್ ಐದು ಮಿಲಿಮೀಟರ್, ಜೊತೆಗೆ ಹನುಮಾನ್ ಮಟ್ಟಿ ಹನುಮಾನ್ ಮಟ್ಟಿ ಅಂದ್ರೆ ಹಾವೇರಿಯಲ್ಲಿ ಹದಿನಾರು ಪಾಯಿಂಟ್ ಐದು ಮಿಲಿಮೀಟರ್ನಷ್ಟು ಮಳೆಯಾಗಿದೆ ಅನ್ನೋದು ದಾಖಲಾಗಿದೆ. ಸಾಹಿತಿಗಳು ಬರಹಗಾರರಿಂದ ಸಿಎಂ ಸಿದ್ದರಾಮಯ್ಯನವರಿಗೆ ಹದಿನಾರು ಬೇಡಿಕೆಗಳುಳ್ಳ ವಿಶೇಷ ಬಹಿರಂಗ ಪತ್ರವೊಂದನ್ನು ಬರೆಯಲಾಗಿದೆ. ಪ್ರಜ್ವಲ್ ರೇವಣ್ಣ ಅವರ ಪೆನ್ ಡ್ರೈವ್ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಈ ಪತ್ರವನ್ನ ಬರೆಯಲಾಗಿದೆ ಅನ್ನೋದು ಗೊತ್ತಾಗ್ತಾ ಇದೆ. ಸಿಎಂ ಸಿದ್ದರಾಮಯ್ಯನವರಿಗೆ ಒಟ್ಟು ಆ, ನೂರ ಐದು ಜನರಷ್ಟು ಬರಹಗಾರರು ಮತ್ತು ಸಾಹಿತಿಗಳು ಒಟ್ಟು ಹದಿನಾರು ಬೇಡಿಕೆಗಳನ್ನ ಇಟ್ಕೊಂಡು ಬಹಿರಂಗ ಪತ್ರವನ್ನ ಬರೆದಿದ್ದಾರೆ. ಪ್ರಜ್ವಲ್ ರೇವಣ್ಣ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಆ, ಸಾಹಿತಿಗಳು, ಬರಹಗಾರರು, ಮಹಿಳಾ ಸಂಘಟನೆಗಳ ಮುಖಂಡರು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ ಸುದೀರ್ಘ ಮತ್ತು ಬಹಿರಂಗ ಪತ್ರವೊಂದನ್ನು ಬರೆದಿದ್ದಾರೆ. ಹಿರಿಯ ಲೇಖಕರಾದ ಡಾಕ್ಟರ್ ವಿಜಯ, ಸಾಹಿತಿ ಡಾಕ್ಟರ್ ಜಿ ರಾಮಕೃಷ್ಣ, ವಸುಂಧರಾ ಭೂಪತಿಯವರು, ಜೊತೆಗೆ ಮೀನಾಕ್ಷಿ ಬಾಳಿ, ಕೆ ನೀಲಾ ಅವರು, ಕೆ ಎಸ್ ವಿಮಲಾ, ಜೊತೆಗೆ ಕುಂ ವೀರಭದ್ರಪ್ಪ, ಮುಜಾಫರ್ ಅಸ್ಪಾದಿ ಸೇರಿದಂತೆ ಒಟ್ಟು ನೂರ ಏಳು ಜನ ಸಹಿಯುಳ್ಳಂತಹ ಪತ್ರ ಬರೆಯಲಾಗಿದ್ದು, ಪ್ರಜ್ಞಾವಂತ ನಾಗರಿಕರ ಬಹಿರಂಗ ಪತ್ರ ಅನ್ನುವಂತಹ ಹೆಸರಿನಿಂದ ಈ ಪತ್ರವನ್ನ ಬರೆಯಲಾಗಿದೆ. ಪ್ರಜ್ವಲ್ ಪ್ರಕರಣದಲ್ಲಿ ಸರ್ಕಾರದ ನಡೆ ಹಾಗೂ ಎಚ್ ಡಿ ಕುಮಾರಸ್ವಾಮಿ ಕುಟುಂಬದ ವಿರುದ್ಧ ಆ, ಪತ್ರದಲ್ಲಿ ಬೇಸರವನ್ನ ವ್ಯಕ್ತಪಡಿಸಲಾಗಿದೆ ಅನ್ನೋದು ಗೊತ್ತಾಗಿದೆ. ಸಂತ್ರಸ್ತರ ಫೋಟೋ, ವಿಡಿಯೋ ದಾಖಲಿಸಿ ಅದನ್ನ ಇಟ್ಕೊಂಡಿರೋದು, ದೂರು ಕೊಡುವಂತೆ ಹೆದರಿಸ್ತಾ ಇರೋದು, ಅಪಹರಿಸೋದು ಬಗ್ಗೆ, ಈ ಎಲ್ಲ ವಿಚಾರಗಳ ಬಗ್ಗೆ ಅಸಮಾಧಾನವನ್ನ ವ್ಯಕ್ತಪಡಿಸಲಾಗಿದ್ದು, ಅನೇಕ ವರ್ಷಗಳಿಂದ ನಡೆದುಕೊಂಡು ಬಂದ ಹಗರಣ ಇದು. ರಾಜಕೀಯ ನಾಯಕರು ತಮ್ಮ ಹಿತಾಸಕ್ತಿಗೆ ಚುನಾವಣಾ ಲಾಭಕ್ಕಾಗಿ ಬಳಸ್ತಾ ಇರೋದು ಆಘಾತಕಾರಿಯಾಗಿದೆ ಅಂತ ತಮ್ಮ ಕಳವಳವನ್ನ ವ್ಯಕ್ತಪಡಿಸಿದ್ದಾರೆ.